ಈಗ ಅವ್ರ ಪಾರ್ಟಿದು ನಾನು ಕಾಮೆಂಟ್ಸ್ ಮಾಡೋಕ್ಕೆ ಬರಲ್ಲ. ಕೇಸರಿ ನಮಗೆಲ್ಲರಿಗೂ ಪ್ರೇರಣೆ ಕೊಟ್ಟಿರುವಂಥ ಒಂದು ಬಣ್ಣ. ಕೇವಲ ಅದು ಬಣ್ಣ ಮಾತ್ರ ಅಲ್ಲ, ಅದೊಂದು ಸಾವಿರಾರು ವರ್ಷಗಳ ಪರಂಪರೆ ಇದೆ, ಇತಿಹಾಸ ಇದೆ. ಭಗವ ಅಂದರೆ ಅದು ತ್ಯಾಗ, ಭಗವ ಅಂದರೆ ಶೌರ್ಯ, ಭಗ ಭಗವ ಅಂತ ಹೇಳಿದ್ರೆ ಒಂದು ಕೋಟ್ಯಾಂತರ ಜನರಿಗೆ ಒಂದು ವಿಶ್ವಾಸ ತುಂಬಿದಂಥ ಮೊಘಲರ ವಿರುದ್ಧ ಹೋರಾಟ ಮಾಡೋದಕ್ಕೆ ಗುರು ಗೋವಿಂದ್ ಸಿಂಗ್ ಬಳಸಿದ್ದು ಭಗವಾನೇ, ಶಿವಾಜಿ ಮಹಾರಾಜರು ಬಳಸಿದ್ದು ಕೂಡ ಭಗವಾನೇ, ಅರ್ಜುನನ ಧ್ವಜದ ಬಣ್ಣವೂ ಕೂಡ ಭಗವೇ ಇತ್ತು ಅಂತ ಹೇಳ್ತಾರೆ ಕುರುಕ್ಷೇತ್ರ ಯುದ್ಧ ಕಾಲದಲ್ಲೂ. ಅದು ತ್ಯಾಗದ ಸಂಕೇತನೂ ಹೌದು. ಋಷಿಮುನಿಗಳು ಅದನ್ನು ತ್ಯಾಗದ ಸಂಕೇತವಾಗಿ ಬಳಸಿದರೆ, ಕ್ಷತ್ರಿಯರು ಅದನ್ನು ಶೌರ್ಯದ ಸಂಕೇತವಾಗಿ ಬಳಸಿದರು. ಹಾಗಾಗಿ ನಮಗೇನು ಸಂಕೋಚ ಇಲ್ಲ, ನಮ್ಗೆ ಹೆಮ್ಮೆ ಇದೆ, ನಮ್ಗೆ ಹೆಮ್ಮೆ ಇದೆ. ಕುಮಾರಸ್ವಾಮಿಯವರು ಸಂಕೋಚ ಪಡಬೇಕಾಗಿಲ್ಲ. ಅದು ಹಿಂದೂ ವಿರೋಧಿ ನೀತಿಯ ವಿರುದ್ಧ ಹಿಂದೂ ಸಂಘಟನೆಗಳು ಕರೆ ಕೊಟ್ಟಂಥ ಪಾದಯಾತ್ರೆ ಆಗಿತ್ತು. ಕೇವಲ ನಾವು ರಾಜಕೀಯ ಪಕ್ಷದ ನಾಯಕರು ಭಾಗವಹಿಸಿದ್ವಿ ಅಂತ ಮಾತ್ರ ಅಲ್ಲ, ಹಿಂದೂ ಸಂಘಟನೆಗಳು ಕೊಟ್ಟ ಪಾದಯಾತ್ರೆ ಆಗಿತ್ತು, ಕರೆ ಕೊಟ್ಟ ಪಾದಯಾತ್ರೆ ಆಗಿತ್ತು. ಹಾಗಾಗಿ ಯಾರು ಸಂಕೋಚ ಪಡಬೇಕಾದ ಅವಶ್ಯಕತೆ ಇಲ್ಲ. ಮತ್ತು ಭಗವಾ ಹಾಕೋದ್ರಿಂದ ನಮಗೆ ಕೆಟ್ಟದಂತೂ ಆಗಕ್ಕೆ ಸಾಧ್ಯ ಇಲ್ಲ, ಅದು ಒಳ್ಳೆಯದೇ ಆಗುತ್ತೆ.